ಎಷ್ಟು ಜನ ಶಾಸಕ?
ಬೆಳಗಾವಿ ಸೋಲಿಗೆ ಏನ್ ಸರ್ ಕಾರಣ? ಬೆಳಗಾವಿಯಲ್ಲಿ ಬಹಳ
ಬೆಳಗಾವಿ ಸೋಲಿಕ್ಕೆ ಭಾಳಷ್ಟು ಕಾರಣಗಳಿದೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋರು ಭಾಳ ಸೂಕ್ಷ್ಮ ಆಗಿರ್ಬೇಕು, ಅದು ಭಾಳ ಮುಖ್ಯ. ಅದಕ್ಕೆ ಭಾಳಷ್ಟು ರೀಸನ್ ಅದಾವ ಸೋಲಿಕ್ಕೆ. ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಿಕ್ಕೆ ಆಗ್ತಿತ್ತು. ಆದ್ರೆ ನಾವು ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ಗೆ ನಾವು ಹೆಂಗೆ ಅಸೆಸ್ ಮಾಡಿದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು, ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ. ಯಾವ್ದು ನಮ್ಮ ಮೈನಸ್ ಆಗ್ತೈತೆ, ಯಾವ್ದು ಪ್ಲಸ್ ಆಗ್ತೈತೆ ಅಂತ ಅಸೆಸ್ ಮಾಡ್ಲಿಕ್ಕೆ ಬೆಳಗಾವಿಯಲ್ಲಿ ಆಗದಿಲ್ಲ. ಹಿಂಗಾಗಿ ಆ ಸೋಲಿಕ್ಕೆ ಮುಖ್ಯ ಕಾರಣ.
ಯಾಕಂದ್ರೆ ನಿಮ್ಮ ನೀವು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ಐದು ಸಾವಿರ ಮತಗಳು ತಂದಿಟ್ಟಿದ್ರೆ, ಅದನ್ನ ನಾಲ್ಕು ಲಕ್ಷ ಇದ್ದಿದ್ದ ಅವರ ಲೀಡನ್ನ ಕೇವಲ ಐದು ಸಾವಿರ ತಗೊಂಡು ಬಂದು ಇಟ್ಕೊಂಡಿದ್ರಿ.
ಹ್ಮ್
ಈ ಸಲ ನೋಡಿದ್ರೆ ಮತ್ತೆ ಒಂದೂವರೆ ಲಕ್ಷ, ಒಂದು ಎಪ್ಪತ್ತೈದು.
ವಾಪಸ್ ಒಂದು ಒಂದು ಎಪ್ಪ ಒಂದು ಎಂಬತ್ತು ಒಂದು
ಅದೇ ಅಲ್ಲ, ನಮ್ಮದು
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎದುರಾಳಿಗಳ ಅಸೆಸ್ ಮಾಡ್ಲಿಕ್ಕೆ ನಾವು ವಿಫಲರಾಗ್ತೀವಿ, ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ. ಇಲ್ಲ ಹಿಂಗೆ ಆಗ್ತೈತಿ, ನಾವು ನಮ್ಮ ಅಸೆಸ್ ಮ್ಯಾಗ ಹೋದ್ರೆ ಇದು ಫೇಲ್ ಆಗ್ತೀವಿ. ಸೊ ಅಲ್ಲಿ ಹಂಗೆ ಬೆಳಗಾವಿನಲ್ಲಿ ಆಗಿದ್ದು ನನ್ನ ಲೆಕ್ಕಲೆ ಅಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ. ಯಾವುದು ಪ್ಲಸ್ ಆಗ್ತೈತೆ, ಯಾವುದು ಮೈನಸ್ ಆಗ್ತೈತೆ ಅನ್ನೋದು ಮಾಡಿಲ್ಲ. ಮೈನಸ್ಸಿಗೆ ಪ್ಲಸ್ ಅಂದ್ವಿ, ಪ್ಲಸ್ಸಿಗೆ ಮೈನಸ್ ಅಂದ್ವಿ. ಹಿಂಗಾಗಿ ಲೆಕ್ಕಾಚಾರ ತಪ್ಪೋಯ್ತು.
ಸರಿ, ಚಿಕ್ಕೋಡಿಯಲ್ಲಿ ನೀವೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರಿ, ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಮುಖಂಡರು, ಅವರಿಗೆ ಸಂಪೂರ್ಣವಾದಂತಹ ಅಧಿಕಾರ ಬಿಟ್ಕೊಟ್ಟಿದ್ರಿ.
ಎಸ್ ಎಸ್ ಕೊಟ್ಟಿದ್ದೀವಿ.
ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಳಗಿದ್ಕೊಂಡೆ ನಿಮ್ಮನ್ನು ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆಲ್ಲ
ಇದ್ದೇ ಅದೇನು ರಾಜಕೀಯ ಇಲ್ಲ, ಅದೇನು ಸ್ವಾಭಾವಿಕ ಇದ್ದೆ. ಒಂದು ಹತ್ತು ಪರ್ಸೆಂಟ್ ಹೆಂಗೆ ದೇವ್ರಿಗೆ ದಾನ ತೆಗೆದು ಇಡ್ತಾರ, ರಾಜಕೀಯಲ್ಲಿ ನಮ್ಮವ್ರು ವಿರೋಧ ಮಾಡ್ತಾರ, ಮೈನಸ್ ಮಾಡೇ ನಾವು ಲೆಕ್ಕಾಚಾರ ಮೈನಸ್ ಅಂತ ಹಾಕಿ ಟೋಟಲ್ ಮಾಡೋದು. ಅವ್ರದ್ದೇ ಆದಂಥ ಅಜೆಂಡಾ ಏನೋ ಇರ್ತೈತೆ ಅವ್ರಿಗೆ, ಅವ್ರದ್ದೇ ಆದಂಥ ಒಂದು ಲೆಕ್ಕಾಚಾರ ಇರ್ತೈತೆ. ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗಾಯ್ತೆ. ಆದ್ರೆ ಜನ ಅದನ್ನು ವಿಫಲಗೊಳಿಸಿದ್ದಾರೆ. ನೋಡೋಣ, ಮುಂದಿನ ಐದು ವರ್ಷ ನಂತರ ಒಂದು ಹತ್ತು ಸಾವಿರ ಲೀಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಸ್ವಂತ ಶಕ್ತಿ ಮ್ಯಾಗೆ.
ಈಗ ಹತ್ತನೇ ರ್ಯಾಂಕ್ ಹತ್ತನೇ ರ್ಯಾಂಕ್ ಆಯ್ತಲ್ಲ ಸರ್ Congress ಮೇಲೆ, ಅದೇ ತರ ಇಲ್ಲಿ ಬೈಲಹೊಂಗಲ ಆಗಿದೆ, ರಾಮದುರ್ಗು ಅಷ್ಟಕ್ಕಷ್ಟಾಗಿದೆ, ಬೆಳಗಾವಿ ಉತ್ತರ ಆಗಿದೆ.
ಅಲ್ಲ, ಗ್ರಾಮೀಣನೇ ಆಗಿದೆ ಸರ್, ಅತಿ ಹೆಚ್ಚು ಗ್ರಾಮೀಣ.
ಗ್ರಾಮೀಣ.
ಅಲ್ಲ, ಇಲ್ಲಿ ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕೆ ಆಗೋಲ್ಲ ಹೇಳಿಲ್ಲ. ಬೆಳಗಾವಿ ಚುನಾವಣೆ ಬೇರೆ, ಚಿಕ್ಕೋಡಿ ಚುನಾವಣೆ ಬೇರೆ, ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕೆ ಆಗಲ್ಲ. ಇಲ್ಲಿರುವಂಥ ಸಮಸ್ಯೆಗಳು ಬೇರೆ, ಅಲ್ಲಿರುವಂಥ ಸಮಸ್ಯೆಗಳು ಬೇರೆ.
ಸರ್, ಏನ್ ಹೇಳ್ತೀರಿ ಸರ್ ಎಲ್ಲ? ಯಾಕಂದ್ರೆ ಪಕ್ಷಾತೀತವಾಗಿ ಈ ಬಾರಿ ನಿಮ್ಮನ್ನ ಚಿಕ್ಕೋಡಿಯಲ್ಲಿ ಬೆಂಬಲಿಸಿದ್ದಾರೆ, ಅವ್ರಿಗೆಲ್ಲ ಏನ್ ಹೇಳ ಬಯಸ್ತೀರಿ ಸರ್?
ಹಾಕಿದ್ದಾರೆ ಹಾಕಿದ್ದಾರೆ
ಏನಾದ್ರೂ ಒಂದು ದೊಡ್ಡ ಸಮಾವೇಶ ಮಾಡಿ ಅವ್ರಿಗೆ ಕೃತಜ್ಞತೆ ಹೇಳ್ತೀರಾ, ಅಥವಾ ಈ ಮೂಲಕ ಚಾನೆಲ್ಗಳ ಮೂಲಕ ಏನ್ ಹೇಳ್ತೀರಿ
ಇಲ್ಲ, ನಾವು ಅಲ್ಲೆಲ್ಲೇ ಹೋಗ್ತೀವಿ. ಈಗಾಗಲೇ ಪ್ರಾರಂಭ ಮಾಡಿದಾಗ ಇವತ್ತು ಹೋಗ್ತಾ ಇದ್ದೀವಿ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ, ಎಲ್ಲ ಹಳ್ಳಿಗೆ ಸಾಧ್ಯದಷ್ಟು ಆರುನೂರು ಹಳ್ಳಿಗಳೇನೇ ಇದ್ದಾರೆ ಟೋಟಲು ಪಾರ್ಲಿಮೆಂಟಲ್ಲಿ. ಅವನು ಆದಷ್ಟು ಎಲ್ಲನೂ ರೀಚ್ ಮಾಡಲಿಕ್ಕೆ ಮುಂದಿನ ಚುನಾವಣೆ ಒಳಗೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಕೂಡ ಕ್ಯಾಂಡಿಡೇಟ್ ಆಗಲಿ ನಾವಾಗಲಿ ಭೇಟಿಯಾಗಿ ನಮ್ಮ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನು ಮಾಡ್ತೀವಿ ಅನ್ನೋದು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಅವಕಾಶ ಸಿಕ್ಕಾಗ ಭಾಷಣಗಳ ಮೂಲಕ ಫಂಕ್ಷನಲ್ಲಿ ಕೂಡ ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ನಮಗೆ ಈ ರಾಜ್ಯದಲ್ಲಿ ಎಂತೆಂಥ ಘಟನೆಗಳು ಸೋತರು, ಇದು ಕೂಡ ಅಷ್ಟು ಸುಲಭದ ಕಾನ್ಸ್ಟಿಟ್ಯೂನ್ಸಿ ಏನಲ್ಲ ರೀ. ನಾವು ತಿಳಿದಂಗೆ ಚಿಕ್ಕೋಡಿ ಅದು ಕೂಡ ಜನನೇ ನಮ್ಮನ್ನು ಗೆಲ್ಸಕ್ಕೆ ಮನಸ್ಸು ಮಾಡೋದ್ರಿಂದ ಅದು ಗೆಲ್ಲಲಿಕ್ಕೆ ಸಾಧ್ಯ ಆಗಿದ್ರು.
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.